ಗದಗದಲ್ಲಿಂದು ಅತ್ಯಾಧುನಿಕ ನೂತನ ಕ್ಯಾಥ್ಲ್ಯಾಬ್ ಸೌಲಭ್ಯದೊಂದಿಗೆ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಚಿಕಿತ್ಸಾ ಘಟಕವನ್ನು ಗದಗ ಜಿಲ್ಲಾ ಉಸ್ತುವಾರಿ ಮತ್ತು ಕಾನೂನು ಸಚಿವ ಡಾ ಎಚ್.ಕೆ. ಪಾಟೀಲ್ ಉದ್ಘಾಟಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎಚ್ವಿ ಸಂಕನೂರು, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಮಾಜಿ ಶಾಸಕ ಡಿಆರ್ ಪಾಟೀಲ್, ಗದಗ ವೈದ್ಯಕೀಯ ಮಹಾವಿದ್ಯಾಲಯ ನಿರ್ದೇಶಕ ಡಾ ಬಸವರಾಜ ಬೊಮ್ಮನಹಳ್ಳಿ, ಹೃದಯ ವಿಭಾಗದ ಮುಖ್ಯಸ್ಥ ಡಾ ಮಂಜುನಾಥ್ ಹಿರೇಮಠ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾ ಬಿಸಿ ಕರಿಗೌಡ ಮತ್ತು ಇತರ ವೈದ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಪ್ರಾತ್ಯಕ್ಷಿಕೆ ಮತ್ತು ಹೃದಯಕ್ಕೆ ಸಂಬಂಧಿಸಿದ ವಸ್ತುಗಳ ಪ್ರದರ್ಶನ ಮಾಡಿದರು.
ಪ್ರಾಸೆಸ್ ಹೆಂಗಾಯ್ತು, ಇದ್ರ ಹಿಂದೆ ಸ್ಯಾಂಕ್ಷನ್ ಆಗಿ
ಕಾಲೇಜಿನಲ್ಲಿ ಅದೇ ರೀತಿಯಾಗಿ ನಾವು ಅದು 350 ಹಾಸಿಗೆ ಜಿಲ್ಲಾಸ್ಪತ್ರೆ.
ಆಗ್ಲೇಬೇಕಂತಂದ್ರೆ ನಮಗೆ ಯಾವಾಗ್ಲೂ ಹೇಳ್ತಾ ಇದ್ರು.
ಇವಾಗ ನಮಗೆ.
ಇದು ಅವರ ಫಸ್ಟ್ ಆದ್ಯತೆ ಇತ್ತು. ನಮಗೆಲ್ಲ ಮೀಟಿಂಗ್ ಕರೆದಾಗ.
ಬಳಿಕ ಎಚ್.ಕೆ. ಪಾಟೀಲ್, ಸುಮಾರು 366 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಇತರ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ.
2015ರಿಂದ 2017
10 ಕೋಟಿ ರೂಪಾಯಿ ವೆಚ್ಚದಲ್ಲಿ 450 ಹಾಸಿಗೆಗಳ ಹೃದ್ರೋಗ ಆಸ್ಪತ್ರೆ ನಿರ್ಮಿಸಲಾಗಿದೆ. ಆಸ್ಪತ್ರೆಯಿಂದ ಬಡವರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಕೋಟಿ ಖರ್ಚು ಮಾಡಿ ಪೂರ್ಣಗೊಳಿಸಿದ್ದೇವೆ. ಈ ಕ್ಯಾತ್ ಲ್ಯಾಬ್ 10 ಕೋಟಿ ರೂಪಾಯಿದಾಗ ನಾವೇನು ಪ್ರಾರಂಭ ಮಾಡಕತ್ತೇವಲ್ಲ, ನನಗೆ ಒಬ್ಬರಲ್ಲ ಇಬ್ಬರಲ್ಲ, ನಾ ಗದಿಗೆ ಬಂದ ಮೇಲೆ ಎಲ್ಲರೂ ಒಂದು 20-30 ಮಂದಿ ಬಂದು ನನಗೆ ಕಿವ್ಯಾಗರ ಹೇಳ್ಯಾರ, ಇದ್ರಗರ ಹೇಳ್ಯಾರ, ಈ 10 ಕೋಟಿ ರೂಪಾಯಿಯ ಈ ಸೌಲಭ್ಯ ನಮ್ಮ ಬಡವರಿಗೆ ಬಹಳಷ್ಟು ಅನುಕೂಲ ಆಗಬೇಕು.
ದೂರದರ್ಶನದೊಂದಿಗೆ ಡಾ ಬಸವರಾಜ ಬೊಮ್ಮನಹಳ್ಳಿ, ಈ ಆಸ್ಪತ್ರೆಯಿಂದ ಪರಿಶಿಷ್ಟ ಸಮುದಾಯದವರಿಗೆ, ಬಿಪಿಎಲ್ ಪಡಿತರ ಚೀಟಿ ಹೊಂದಿದವರಿಗೆ ಉಚಿತ ಚಿಕಿತ್ಸೆ ದೊರೆಯಲಿದೆ. ಜನರು ಇದರ ಸೌಲಭ್ಯವನ್ನು ಪಡೆಯಬೇಕು ಎಂದು ತಿಳಿಸಿದರು.
ವಾಲ್ವ್ ಥೆರಪಿ ಎಲ್ಲ ಇರ್ತದೆ. ಅದ್ರ ಜೊತೆಗೆ ಪಲ್ಮನರಿ ಎಂಬೋಲಿಸಮ್ಮು, ದೇಹದಲ್ಲಿ ಯಾವುದೇ ಆರ್ಟ್ರೀಸಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ನಾವು ಬಗೆಹರಿಸ್ಬೋದು. ಜನರಿಗೆ ಈ ಸೌಲಭ್ಯ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಇರೋದ್ರಿಂದ ಈ ಸೌಲಭ್ಯವನ್ನು ಎಲ್ಲರೂ ಪಡೆದುಕೊಳ್ಳಿ ಹಾಗೂ ಇದು ಎಲ್ಲ ಬಡವರಿಗೂ ಅನುಕೂಲ ಆಗಲಿದೆ.